ನಿನ್ನನ್ನ ನೀನ್ ತಿಳ್ಕೊಂಡೆ ಏನು ಮಾಡೋಕ್ಕಾಗಲ್ಲ. ಕೆಲಸ ಬೇಕಾ? ನೀನ್ ಇಳಿದ್ ಬಾ, ನೀನ್ ಡಿಗ್ರಿ ಎಲ್ಲ ಕಿತ್ ಬಿಸಾಕು, ಕೆಲಸ ಬೇಕು, ಹೊಟ್ಟೆ ತುಂಬಬೇಕು, ಹೆಂಡತಿ ಮಕ್ಕಳು ನಂಬ್ಕೊಂಡಿದ್ರೆ ಕೆಲಸ ಮಾಡು, ಯಾವ್ದನ್ನ ಕೆಲಸ ಮಾಡು, ಎಲ್ಲದೂ ಸಿಗುತ್ತೆ. ಯಾರು ಅನ್ಕೊಂಡ್ಬಿಟ್ಟಿದಾರೆ ಅವರು? ಪ್ರಪಂಚನ ಗೆದ್ದು ಜಗದ್ಗುರುಗಳಾಗಿರುವಂತಾರ ಅವ್ರನ್ನ ಬಸವಣ್ಣ ಅವನು ಇವನು ಅಂತ ಮಾತಾಡ್ತಾರೆ. ಮಾತಾಡ್ಬೋದು ಹಂಗೆ? ಹಂಗಾರೆ ಅವ್ರಿಗೆ ಅರಿವಿಲ್ಲ, ಅವ್ರು ಯಾರು ಅಂತ ಅರಿವಿಲ್ಲ. ಅದೇ ಒಬ್ಬ ಕೋಟ್ಯಾಧೀಶನೋ ಅಥವಾ ಯಾವ್ದೋ ಒಂದು ಬಿ ಎಂ ಡಬ್ಲ್ಯೂ ಕಾರ್ನಾಗ ಬಂದ್ಬಿಟ್ಟು ಅಂದ್ರೆ ಅಯ್ಯೋ ಅಣ್ಣ ಅಣ್ಣ ಅಂತ ಹೇಳ್ಕೊಂತೀವಿ, ಓಡೋಗ್ತೀವಿ. ಹಂಗಾರೆ ಮಹಾನ್ರು ಅವರು ಜಗದ್ಗುರುಗಳು ಅಂತ ಹೇಳ್ಬಿಟ್ಟು ವ್ಯಾಲ್ಯೂ ಗೊತ್ತಿಲ್ಲದೆ ಇರೋದಕ್ಕೆ ಹಂಗಾರೆ ಅದರಲ್ಲೇ ತಿಳ್ಕೊಬೋದು ಅವ್ರು ಯಾರು ಅಂತ ಹೇಳ್ಬಿಟ್ಟು. ಹಂಗೆ ನಾನು ಹೇಳ್ತಿದ್ದೀನಿ, ಅದ್ರ ಘನತೆ ತಿಳ್ಕೊಂಡಿರೋದಕ್ಕೋಸ್ಕರನೇ ನಾನು ನಿಜ ಮಾತಾಡ್ತೀನಿ. ಇವರೆಲ್ಲ ಈ ರೀತಿ ತೆಗೆದಾರೋ ಅವರಲ್ಲಿ ಗೊತ್ತಾಗುತ್ತೆ ಅವರನ್ನು ಅಲ್ಲೇ ಇದ್ದಾರೆ.
ಓಕೆ
ನಮ್ಮ ಇದಕ್ಕೆ ನೀವು ಅವಲ್ಲ ಏನೋ ಕ್ವಶನ್ ಕೇಳಿದ್ರಲ್ಲ, ಅವರಿಗೂ ನಿಮಗೆ ಏನ್ ವ್ಯತ್ಯಾಸ ಅಂತ ಕೇಳಿದ್ರಲ್ಲ, ನಾವು ನಿಜ ಇಟ್ಕೊಂಡಿದ್ದೀವಿ, ಅವ್ರು ಸುಳ್ಳು ಇಟ್ಕೊಂಡಿರೋದಕ್ಕೆ ಇದು ಸಾಕ್ಷಿ.
ಓಕೆ ಸೇಮ್ ದೇವರುಗಳೇ
ಒಂದೇನೆ ಸರ್, ಎಲ್ಲದೂ ಒಂದೇನೆ ಸರ್. ಅವರು ಗೊತ್ತಿಲ್ಲದೆ ಪೂಜೆ ಮಾಡ್ತಾ ಇದ್ದಾರೆ, ನಾವು ಗೊತ್ತಿಲ್ಕೊಂಡು ಪೂಜೆ ಮಾಡ್ತಿದ್ವಿ. ಗೊತ್ತಿಲ್ಲದೆ ಅವರು ಆಚಾರಗಳು ಮಾಡ್ತಾರೆ, ನಾವು ಗೊತ್ತಿದ್ದ ಆಚಾರ ಮಾಡ್ತಿದ್ವಿ. ಅವ್ರು ಗೊತ್ತಿಲ್ಲದೇನೆ ಏನೇನೋ ಪ್ರೇಯರ್ ಮಾಡ್ತಾ ಇದಾರೆ, ನಾವು ಗೊತ್ತಿದ್ದು ತಿಳ್ಕೊಂತಿದ್ವಿ. ಅವ್ರು ಏನು ಕೇಳಬೇಕು ಅಂತ ಗೊತ್ತಿಲ್ಲದೆ ಪೂಜೆ ಮಾಡ್ತಾರೆ, ನಾವು ಇಂಥದ್ದನ್ನೇ ಬೇಕು ಅಂತ ಕೇಳ್ಕೊಂಡು ಪೂಜೆ ಮಾಡ್ತಿದ್ವಿ. ಇಷ್ಟೇ ವಿಚಾರ.
ಓಕೆ ಓಕೆ
ಗೊತ್ತಿಲ್ಲದೆ ಕೇಳಿದ್ರೆ ಸಿಕ್ಬಿಡುತ್ತಾ?
ಹ್ಮ್
ಗೊತ್ತಿಲ್ಲದೆ ಏನೋ ಹೋಗಿ ಸಿಕ್ ಸಿಕ್ಬಿಡುತ್ತಾ? ಯೋಚನೆ ಮಾಡಿ.
ಹ್ಮ್ ಓಕೆ ಇನ್ನೊಂದು ಪ್ರಶ್ನೆ, ನಾವು ಜೀವನದಲ್ಲಿ ಏನ್ ಕೇಳಿ ಪೂಜೆ ಮಾಡ್ಬೇಕು ಅಂತ ಹೇಳ್ತೀರಾ?
ಆ ರೀತಿ ಆಗಿದೆ. ಒಬ್ಬ ಜ್ಞಾನಿ ಹೇಳಿದಾರೆ ಸರ್, ನಾನು ನಾ ಇಲ್ಲಿ ಏನೇ ಮಾತಾಡೋದು, ನಾನು ಪ್ರತಿಯೊಂದು ಈ Meivazhai ಸಾಲಿನಲ್ಲಿ ಯಾವ ಒಂದು ಚಿಕ್ಕ ಮಗು ಅಂತರ ಹೋಗಿ ಮಾತಾಡೋದು, ಅವ್ರು ಮಾತಾಡೋದು ವೇದ ಸಾಕ್ಷಿ ಮಾತ್ರನೇ ಮಾತಾಡೋದು, ಬೇರೆ ಇನ್ಯಾವುದನ್ನು ಮಾತಾಡಲ್ಲ. ನಾನು ಆ ಯೋಗ ಮಾಡ್ತೀನಿ, ಈ ಯೋಗ ಮಾಡ್ತೀನಿ, ಈ ಯೋಗ ಮಾಡ್ತೀನಿ ಅಂದ್ರೆ ಯಾವುದೂ ಮಾತಾಡಲ್ಲ. ಒಂದೇ ಒಂದು ವೇದಗಳು, ಯಾವ ವೇದನ ಆಗಿರಲಿ, ಕುರಾನ್ ಆಗಿರಲಿ, ಬೈಬಲ್ ಆಗಿರಲಿ, ಎಲ್ಲದೂ ವೇದ ಸಾಕ್ಷಿನೇ ಮಾತಾಡೋದು. ಎಲ್ಲ ವೇದಗಳು ಒಂದನ್ನೇ ಹೇಳೋದು. ಆದರೆ ಈ ಆಚಾರ ವಿಚಾರಗಳು ಬೇರೆ ಹೇಳ್ಬೋದು, ವೇದನ ತಗೊಂಡ್ರೆ ಒಂದೇ ಹೇಳುತ್ತೆ ವೇದ.
ಹ್ಮ್
ಅಲ್ಟಿಮೇಟ್ ನೀನು ವಿಚಾರ ನೀವು ಬೇರೆ ತಿಳ್ಕೊಂಡಿರ್ಬೋದು, ಆದ್ರೆ ಅಲ್ಟಿಮೇಟ್ ಅಂದ್ರೆ ಒಂದನ್ನೇ ಹೇಳ್ತಿರೋದು.
ಓಕೆ
ಅದನ್ನ ಹೇಳುತ್ತೆ ಒಬ್ಬ ಜ್ಞಾನಿ ಹೇಳ್ತಾರೆ. ಇಲ್ಲಿ ತಮಿಳ್ನಾಡಲ್ಲಿ ಒಬ್ಬ ಜ್ಞಾನಿ ಹೇಳ್ತಾರೆ. ಇನ್ನು ನೀವೇ ಕ್ವಶನ್ ಕೇಳಿದ್ರಿ, ಕ್ವಶನ್ ಕೇಳಿದ್ರಲ್ಲ,
ಈಗ ನಾವು ಏನ ಕೇಳ್ಕೋಬೇಕು ದೇವ್ರ ಹತ್ರ ಹೋಗಿ? ಈಗ ಮಾಮೂಲಿಯಾಗಿ ಈ ಟೆಂಪ್ರರಿ ಇರೋದನ್ನ ಕೇಳ್ಬಾರ್ದು, ಆಯ್ತಾ? ಏನ ಕೇಳ್ಕೋಬೇಕು?
ಈಗ ನೀವು ಬೆಂಗಳೂರಲ್ಲಿದ್ದೀರಾ,
ಬೆಂಗಳೂರಲ್ಲಿ
ಬೆಂಗ್ ನಮ್ ನಮ್ಮ ಲೆವೆಲ್ ಈಗ ನಮ್ಮ ತಮಿಳ್ನಾಡಲ್ಲಿ ಹೋಗಿ ಕೇಳ್ಬಿಡಿ, ಬೆಂಗಳೂರಿಗೆ ಬಂದಿದ್ದೀವಿ ಅಂದ್ಬಿಟ್ರೆ ಸಾಕು, ಅವ್ನು ನಿಜನಾಡ ಒಂದು ಸ್ಟೇಟಸ್ ಐತೆ.
ಓಕೆ
ಬೆಂಗಳೂರಿಗೆ ಯಾವ ಸ್ಟೇಟಸ್ ಐತೆ ಅಂತಂದ್ರೆ, ಸ್ವಲ್ಪ ಇಂಟೀರಿಯರ್ ಹೋಗ್ಬಿಟ್ರೆ ಬೆಂಗಳೂರಿಗೆ ಹೋಗೋಕೆ ಫ್ಲೈಟಲ್ಲಿ ಹೋಗ್ಬೇಕಾ, ವೀಸಾ ತಗೊಂಡು ಹೋಗ್ಬೇಕಾ ಅಂತ ಕೇಳ್ತಾರೆ.
ಓಕೆ
ಸಿಂಗಾಪುರ್ನ ಹೆಂಗ್ ನೋಡ್ತಾರೆ ಹಂಗ್ ನೋಡ್ತಾರೆ ನಮ್ಮ ಬೆಂಗಳೂರನ್ನ. ಹಂಗೆ ನಾನು ನಿಮಗೆ ಕೇಳ್ತೀನಿ, ಬೆಂಗಳೂರಿಂದ ನಮ್ಮ ದಿನೇಶ್ವರ್ ಬರ್ತಿದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಏಯ್ ಶಶಿ ಅವರಿಗೆ ಬೆಂಗಳೂರಿಂದ ಬರ್ತಾರೆ ನಮ್ಮ ಫ್ರೆಂಡ್, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತೀನಿ. ಅವ್ರು ಏನ್ ಮಾಡ್ತಾರೆ, ಹೌದಾ ಏನ್ರಿ ಮಾಡೋದು, ಏ ಒಂದ್ ಕೋಳಿ ತರ್ತೀನಿ, ಮೀನ್ ತರ್ತೀನಿ, ಮೀನ ಈ ತರ ಮಾಡು, ಕೋಳಿ ಈ ತರ ಮಾಡು ಅಂತ ಬಿಟ್ಟು ಹೇಳ್ತೀನಿ. ಮೀನು ಫ್ರೈ ಮಾಡಿ ಎಲ್ಲ ಇಟ್ಬಿಟ್ಟಿದ್ದಾಳೆ, ಎಲ್ಲ ಇಟ್ಬಿಟ್ಟಾಳೆ. ನೀವು ಅಲ್ಲಿಂದ ರಾತ್ರಿ ಊಟ ಮಾಡ್ದಂಗೆ ಬರ್ಬೇಕನ್ನ ಆ ಥರದ ರಾತ್ರಿ ಊಟ ಮಾಡೋದು ಮರ್ತು ಬಿಟ್ಟಿದ್ದೀರಾ. ಹೊಟ್ಟೆ ಹಶ್ವಾಗ್ಬಿಟ್ಟಿದೆ. ನಿನ್ನೆ ಮಧ್ಯಾಹ್ನ ಊಟ ಮಾಡಿದ್ರೆ ಬೆಳಿಗ್ಗೆ ಬರ್ತಿದ್ದಂಗೆ ಊಟ ಮಾಡ್ಬೇಕು. ನೀವು ಏನ್ ಸ್ನಾನ ಮಾಡಕ್ಕೆ ಹೇಳ್ತಾರೆ, ಊಟ ಕೊಡ್ರಿ ಅಂತ ಹೇಳಿದ್ರೆ ಇವ್ರೇನೋ ಅಂತ ಬೇಜಾರು ಮಾಡ್ಕೊಂಡು ತಾವು ಸ್ನಾನ ಮಾಡ್ಕೊಂಡು ಗಬ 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 ಓಡ್ ಬಂದು ಕುತ್ಕೊಂತೀರಾ, ಊಟ ಮಾಡೋಣ ಊಟ ಮಾಡೋಣ ಪಾ ಅಂತ ಬಿಟ್ಟು ಊಟ ಮಾಡ್ತೀರಾ, ಕುತ್ಕೊಂತೀರಾ. ನಾನು ಪ್ಲೇಟ್ ಪ್ಲೇಟ್ ಆ ಪ್ಲೇಟ್ ಪ್ಲೇಟ್ ಆಗಿ ತಂದು ಇಡ್ತಾ ಇದ್ದೀನಿ, ಫ್ರೈ ಅಂತೆ ಮಸಾಲ ಅಂತೆ ಏನನ್ನೋ ತಂದು ಇಡ್ತಾ ಇದ್ದೀನಿ. ನೀವು ತಿನ್ನೋಣ ಅಂತ ತೆಗಿತಿದ್ದೀರಾ, ವ್ಯತ್ಯಾಸಕ್ಕೆ ಏನ್ರಿ ಇದು ಅಂತ ಕೇಳ್ತೀರಾ. ಏ ಇದು ನಾಟಿ ಕೋಳಿ ರೀ, ಇದು ರೀ ಸ್ವಾಮಿ ನಾನು ಬ್ರಾಹ್ಮಣ ರೀ, ನಾನು ಮಟನೇ ತಿನ್ನಲ್ಲ ಅಂದ್ರೆ ಹೆಂಗಿರುತ್ತೆ ಹೆಂಗಿರುತ್ತೆ ರೀ?
ಹ್ಮ್ ಹ್ಮ್ ಓಕೆ.
ಯೋಚನೆ ಮಾಡ್ರಿ.
ಹಾ, ಅರ್ಥ ಆಯ್ತು.
ಸಿಟ್ಟು ಬರ್ತತ್ತ, ಬೇಜಾರಾಗ್ತತ್ತ?
ಹ್ಮ್
ಏನ್ ಮರ ಹೊಟ್ಟೆ ಹಸಿವಿಂದ ಬಂದು ಯಾ ಇಂತ ತಂದ್ಬಿಟ್ಟ, ಎಲ್ಲೂ ಇಲ್ಲಿ ಹೋಟ್ಲುಗಳಿಲ್ಲ, ಊಟನೇ ಇಲ್ಲ, ಇದೊಂದೇ ಇರೋದು ಮನೆ, ಇದೊಂದೇ ಊಟ.
ಹ್ಮ್ ಹ್ಮ್
ಅರ್ಜೆಂಟ್ ಹೊಟ್ಟೆ ಹಸಿವಾಗ್ಬಿಟ್ಟೆ, ಊಟ ತಂದು ಇಟ್ಬಿಟ್ಟಿದ್ವಿ.
ಹ್ಮ್
ಅವಾಗ ನಿಮ್ಗೆ ಬೇಜಾರಾಗ್ತತಿಲ್ಲ, ಸಿಟ್ಟು ಬರ್ತತಿಲ್ಲ?
ಹ್ಮ್
ಯಾರು ತಪ್ಪು?
ಯಾರು ತಪ್ಪು ಅಂದ್ರೆ ಈಗ ಬರ್ತಾರೆ ಅಂದ್ರೆ ಅವ್ರು ಏನು ಅಂತ ತಿಳ್ಕೊಬೇಕಾಗಿತ್ತು.
ಯಾರು ತಪ್ಪು?
ಅಡಿಗೆ ಮಾಡೋದು ಮನೆಯವ್ರದ್ದು ಅಂತೀರಾ?
ನಂದು ತಪ್ಪು.
ಓಕೆ.
ನಾನು ಫೋನ್ ಮಾಡಿ, ದಿನೇಶ್ ಅವರೇ ಏನು ಊಟ ಮಾಡ್ತೀರಾ, ಏನು ಮಾಡಿಸ್ಲಿ, ನಾನ್ ವೆಜ್ ತಿಂತೀರಾ?
ಹ್ಮ್
ಓ ನಾನ್ ವೆಜ್ ತಿನ್ನಲ್ವಾ, ಸರಿ ಆಯ್ತು, ಹಂಗಾರೆ ಏನು ಮಾಡಿಸ್ಲಿ, ಪಾಯಸ ಮಾಡಿಸ್ಲಾ ಅಥವಾ ಹೋಳಿಗೆ ಮಾಡಿಸ್ಲಾ? ಆ ಥರ ಕೇಳಿ ನಾನು ಅಡುಗೆ ಮಾಡಿಸಿಟ್ಟಿದ್ರೆ ನೀವು ತೃಪ್ತಿ ಆಗ್ತಿದ್ರಿ, ನನ್ನ ನಾನು ತೃಪ್ತಿ ಆಗ್ತಿದ್ದೆ. ನನ್ನ ಹೆಂಡತಿ ಅಡುಗೆ ಮಾಡಿದ್ರು ನನ್ನ ಹೆಂಡತಿನೂ ತೃಪ್ತಿ, ಹಬ್ಬ ನಾನು ಅಡುಗೆ ಮಾಡಿದ್ಕೆ ಪರವಾಗಿಲ್ಲಪ್ಪ ಊಟ ಮಾಡೋದು.
ಓಕೆ.
ಇವಾಗ ನೀವು ರಿಜೆಕ್ಟ್ ಮಾಡ್ಬಿಟ್ಟಿದ್ರಾ, ನಾನು ಬೇಜಾರು, ನೀವು ಬೇಜಾರು, ನನ್ನ ಹೆಂಡತಿ ಬೇಜಾರು, ನನ್ನಿಂದ ತಾನೇ ತಪ್ಪಾಗಿದ್ದು.
ಹ್ಮ್
ಹಂಗೆ ನೀವ್ ಯಾರು ಅಂತ ತಿಳ್ಕೊಂಡೆ ಮಾಡಿದ್ದು ತಪ್ಪು. ಅದಕ್ಕೆ ಒಬ್ಬ ಜ್ಞಾನಿ ಹೇಳೋದು, ನೀನ್ ಏನ್ ಮಾಡೋ ಫಸ್ಟು, ನೀನ್ ಏನು ನೀನು ಕಡ್ದು ಕಿತ್ತಾಕಿ ದಬಾಕದೇನು ಮಾಡ್ಬೇಡಪ್ಪ, ನಿನ್ನನ್ನ ನೀನ್ ತಿಳ್ಕೊ.
ಹ್ಮ್ ಹ್ಮ್
ನಿನ್ನ ತಿಳ್ಕೊಂಡಾಗ ನಿನಗೇನ್ ಬೇಕು ಅಂತ ಗೊತ್ತಾಗುತ್ತೆ, ಆವಾಗ ಅದನ್ನ ಕೊಡು, ಅದು ತೃಪ್ತಿ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಹೇಳ್ತಾರೆ ನಿನ್ನನ್ನ ನೀನ್ ತಿಳ್ಕೊ ಫಸ್ಟು.
ಓಕೆ.
ನಿನ್ನನ್ನ ನೀನ್ ತಿಳ್ಕೊಂಡೆ ಮಾಡುವಂತ ಪೂಜೆ, ದಾನ, ಧರ್ಮ, ಪೂಜೆ, ಪುನ ಪುನಸ್ಕಾರ, ಹೋಮ ಎಲ್ಲವೂ ಹರಿಯೋ ನೀರಲ್ಲಿ ಹುಳಿ ಹಿಂಡ್ದಂಗೆ.
ಓಕೆ.
ಒಬ್ಬ ಜ್ಞಾನಿ ಹೇಳ್ತಿರೋದು, ನಾನು ಹೇಳ್ತಿಲ್ಲ. ಅದಕ್ಕೆ ಫಸ್ಟ್ ನಿನ್ನನ್ನ ನೀನ್ ತಿಳ್ಕೊಂಡೆ ಮಾಡೋ ಪೂಜೆ ಪುನಸ್ಕಾರ ಏನಿದಾವೆಲ್ಲವೂ ವೆಸ್ಟ್, ವ್ಯರ್ಥ, ಹುಳಿ ಹಿಂಡ್ದಂಗೆ ಆಗ್ಬಿಡುತ್ತೆ.
ಹ್ಮ್
ಅದಕ್ಕೆ ನಿನ್ನನ್ನ ನೀನ್ ತಿಳ್ಕೊ ಫಸ್ಟು, ಇದನ್ನ ಮಾಡಿ ಫಸ್ಟ್.
ಹ್ಮ್ ಓಕೆ. ನನ್ನ ಪ್ರಶ್ನೆಗೆ ಉತ್ತರ ಇನ್ನ ಸಿಕ್ಕಿಲ್ಲ. ಸಾಮಾನ್ಯ ಜನ ಈಗ ದೇವ್ರ ಹತ್ರ ಏನ್ ಕೇಳ್ಕೋಬೇಕು?
ಈ ಕೇಳಂದ್ರೆ ವೇಸ್ಟು, ಕೇಳಿದ್ರೆ ಸಿಗದೇ ಇಲ್ಲ ನಿಮಗೆ.
ಹಾ
ಈ ಪ್ರಪಂಚಕ್ಕೆ ಸಿಗುತ್ತೆ, ಈ ಪ್ರಪಂಚಕ್ಕೆ ಏನ್ ಬೇಕು ನನಗೆ? ಹೊಟ್ಟೆ ನೋವು, ತಲೆನೋವು, ಅಥವಾ ಇದು ನೋವು ಅಲ್ಲ, ಅದು ನನಗೆ ಇದು ದುಡ್ಡಿಲ್ಲ, ಇದನ್ನೇ ಕೇಳ್ಕೊಂಡು ಹೋಗ್ತಾ ಇದೀವಿ.
ಹಾ ಹ್ಮ್
ಅದನ್ನ ಸಾಮಾನ್ಯ ಜನನು ಬದುಕಿ ಸಾಮಾನ್ಯ ಜನದ ಹತ್ರ ಹೋಗಿ ಸಮಾಧಾನ ಮಾಡಿಸ್ಕೊಂಡ್ಬಿಡ್ಬೋದು.
ಓಕೆ.
ಸಾಮಾನ್ಯ ಜನಗಳ ಹತ್ರ ಹೋಗಿ ನೀವು ಗುಣಪಡಿಸ್ಕೊಂಡ್ಬಿಡ್ಬೋದು ಆರೋಗ್ಯನ.
ಓಕೆ.
ಒಬ್ಬ ಡಾಕ್ಟರ್ ಹತ್ರ ಹೋದ್ರೆ ಗುಣಪಡಿಸ್ತಾರೆ, ಇಲ್ವಾ ವ್ಯಾಜ್ಯ ಐತಾ ಒಬ್ಬ ಲಾಯರ್ ಹತ್ರ ಹೋಗು, ಇಲ್ವಾ ನಿಮಗೆ ಕೆಲಸ ಇಲ್ವಾ ನಾಲ್ಕು ಜನದ ಹತ್ರ ಕೇಳು.
ಹ್ಮ್ ಹ್ಮ್
ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ನಾಲ್ಕು ಜನ ಹತ್ರ ಕೇಳಿ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಸಿಕ್ಕಿಲ್ವಾ ಎಲ್ಲ ಒಂದು ಕೆಲಸ, ಕೂಲಿ ಕೆಲಸ ಮಾಡ್ಕೊಂಡು ನಿನ್ ಕೆಲಸ ಸ್ವಂತ ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡು ಹೋಗು, ಸಿಗುತ್ತೆ. ಅದು ಬಿಟ್ಬಿಟ್ಟು ನಾನು ನಾನು ಬಿ ಎ ಓದಿದ್ದೀನಿ, ನನಗೆ ಇಂಥದೇ ಕೆಲಸ ಆಗ್ಬೇಕು ಅಂತ ನಿನ್ನ ಹಣೆ ಬರ ಹೋಗು, ಯಾವ ದೇವ್ರು ಬಂದ್ರು ನಿನ್ ತಿದ್ದ ತಿದ್ದಕ್ಕಾಗಲ್ಲ. ನಾನು ಬಿ ಎನ ಕಿತ್ ಬಿಸಾಕು, ನಾನು ಯಾವ ಕೆಲಸ ಮಾಡಕ್ ರೆಡಿ ಇದೀನಿ ಅಂತಂದ್ರೆ ಅವತ್ತು ನಿನ್ಗೆ ಊಟ ಸಿಗುತ್ತೆ. ಅದ್ ಬಿಟ್ಬಿಟ್ಟು ನಾನು ಬಿ ಎನೇ ಓದಿದ್ದೀನಿ ಅಂತಂದ್ರೆ ಹೋಗಪ್ಪ ಅಂತ ಜನನೇ ಎಲ್ಲರೂ ವೇಸ್ಟ್ ಆಗ್ತಿರೋದು, ಯಾರನ್ನು ಕೆಲಸ ಇಲ್ಲ ಅಂತ ಇಲ್ಲ. ಆ ರೀತಿ ನಾನು ಹಿಂದೇ ಓದಿದ್ದೀನಿ ಅಂತ ಅನ್ಕೊಂಡಿರೋರು ಮಾತ್ರನೇ ಕೆಲಸ. ನಾನು ಉದಾಹರಣೆಗೆ ಹೇಳ್ತೀನಿ, ತಮಿಳ್ನಾಡಲ್ಲಿ ಹೆಂಗಿದ್ದಾರೆ ಅಂತ ನಾನು ಇದನ್ನ ಬೇರೆ ಬೇರೆ ಇದಕ್ಕೆ ಸಿಂಗಾಪುರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ತಿರ್ತಾರ್ರಿ. ಹಳ್ಳಿಗೆ ಬರ್ತಿದ್ದಂಗೆ ಎತ್ತಿದ ಕಿತ್ ಬಿಸಾಕ್ ಪಂಚೆ ಹಾಕಿ ಕೆಲಸ ಮಾಡ್ತಾರ್ರಿ. ಈ ಈ ಇದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಕಲ್ಚರಲ್ಲಿ ನಿಜವಾಗ್ಲೂ ಫೇಲ್ಯೂರ್ ಆಗೈತ್ರಿ ಇದು. ಸ್ವಲ್ಪ ಓದ್ಬಿಟ್ಟ ಅಂತಂದ್ರೆ ನಿಜವಾಗ್ಲೂ ಕೆಲಸ ಮಾಡಲ್ಲ ಅವ್ನು.
ಹ್ಮ್
ನಮ್ಮ ಕರ್ನಾಟಕದಲ್ಲಿ ನಾನು ಒಪ್ಕೊಂತೀನಿ, ನಾನು ಕರ್ನಾಟಕದಲ್ಲಿ ನಾನು ಕರ್ನಾಟಕ ವೇಷ ಇದು ಮಾಡ್ಬೇಕಂತಲ್ಲ. ಇದು ಸ್ವಲ್ಪ ಓದ್ಬಿಟ್ಟಿದ್ದು ಅಂತಂದ್ರೆ ಹಳ್ಳಿಗಳ ಕಡೆ ಹೋಗ್ಬಿಟ್ಟೆ ಅಂತಂದ್ರೆ ದೊಡ್ಡದಾಗೆ ಪ್ಯಾಂಟು ಶರ್ಟ್ ಹಾಕೊಂಡು ನೈಟ್ ಪ್ಯಾಂಟ್ಗಳನ್ನ ಹಾಕೊಂಡು ತಿರ್ಗಾಡ್ತಾರೆ ವಿನಃ ಕೆಲ್ಸಕ್ಕಿಲ್ಲ. ತಮಿಳ್ನಾಡಲ್ಲಿ ಹಂಗಲ್ಲ. ಒಂದು ಸಿಂಗಾಪುರಲ್ಲಿ ಅಮೇರಿಕಾದಲ್ಲಿ ಕೆಲಸ ಮಾಡಿಲ್ರಿ, ಅಮೇರಿಕಾದಲ್ಲಿ ಕೆಲಸ ಮಾಡ್ತೀವಿ, ಪಿಕ್ಚರ್ಗಳಲ್ಲಿ ತೋರಿಸ್ತಾರೆ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾನೆ ಎಂತ ದೊಡ್ಡ ದೊಡ್ಡ ಇದಾಗಿರ್ತಾನೆ, ಬರ್ತಿದ್ದಂಗೆ ಮಾಮ ಮಚ್ಚ ಬಾರೋ ಅಂತ ಹೇಳ್ಬಿಟ್ಟು ತಾಳ್ ಬಾಚಿ ತಪ್ಕೊಂತಾನೆ. ಅದೇ ನಮ್ಮ ಕರ್ನಾಟಕದಲ್ಲಿ ಅಮೇರಿಕಾದಿಂದ ಬಂದಿದ್ದೆ ಅಂತಂದ್ರೆ ಅವ್ನು ದೂರ ಏನ ಏನ ಅಂತ ಬಿಟ್ಟು ದೂರ ನಿಂತ್ಕೊಂಡು ದೂರ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆದ್ರೆ ಇಲ್ಲಿ ಹಂಗಲ್ಲ, ಬಾಚಿ ತಪ್ಕೊಂತಾನೆ, ಸಂಬಂಧಗಳನ್ನ ಬಾಚಿ ತಪ್ಕೊಂತಾನೆ, ಕೆಲಸ ಮಾಡ್ತಾನೆ, ಹೊಲಗಳು ಗದ್ದೆಗಳಿಗೆಲ್ಲ ಕೆಲಸ ಮಾಡ್ತಾನೆ ಸರ್. ಇದು ತಮಿಳ್ನಾಡು. ಹಂಗೆ ನಿನ್ನನ್ನ ನೀನ್ ತಿಳ್ಕೊಂಡೆ ಏನು ಮಾಡಕ್ಕಾಗಲ್ಲ. ಕೆಲಸ ಬೇಕಾ, ನೀನ್ ಇಳಿದ್ ಬಾ, ನೀನ್ ಡಿಗ್ರಿ ಎಲ್ಲ ಕಿತ್ ಬಿಸಾಕು, ಕೆಲಸ ಬೇಕು, ಹೊಟ್ಟೆ ತುಂಬಬೇಕು, ಹೆಂಡತಿ ಮಕ್ಕಳು ನಂಬ್ಕೊಂಡಿದ್ರೆ ಕೆಲಸ ಮಾಡು, ಯಾವ್ದನ್ನ ಕೆಲಸ ಮಾಡು, ಎಲ್ಲದೂ ಸಿಗುತ್ತೆ. ನನಗಿದು ಬೇಕು ಅಂತ ಕೂತ್ಕೊಂಡಿದ್ಯಾ, ನಿನಗೆ ಅದು ಸಿಗದೆ ಇರೋದಕ್ಕೆ ನಿನಗೆ ದೇವ್ರು ನನಗೆ ಕಣ್ ಸರಿ ಕೊಟ್ಟಿಲ್ಲ ಅಂದ ತಕ್ಷಣ, ಕೊಟ್ಟ ತಕ್ಷಣ ಹಿಂಗೆ, ಕೊಟ್ಟಿಲ್ಲ ಅಂದ ತಕ್ಷಣ ಕೊಡದೇ ಇರೋದು ಎಷ್ಟೋ ಜನ ಇದ್ದಾರೆ.
ಹ್ಮ್
ಈಗ ಎಷ್ಟೋ ಜನ ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಯಾರಿಗೆ ಕಷ್ಟ ಇರುತ್ತೋ ಅವರಿಗೇನೆ ಜಾಸ್ತಿ ಕಷ್ಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರೆ, ಅವರಿಗೆ ಭಕ್ತಿ ಜಾಸ್ತಿ ಬಂದಿರ್ತತೆ.
ಹ್ಮ್
ಅವನಿಗೆ ಬೇಡ್ದಂಗೆ ಇರ್ತಾನೆ, ದೇವ್ರೇ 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 ಹೆಂಗ್ ಬೇಡ್ದಂಗೆ ಇರ್ತಾನೆ.
ಹ್ಮ್
ರಾತ್ರಿ ಮಲ್ಕೋಬೇಕಾದ್ರು ಬಿಡ್ತಾನೆ, ದೇವ್ರೇ ನನಗೆ ಯಾವ್ದನ ಕೆಲಸ ಕೊಡು, ದೇವ್ರೇ ನನಗೆ ಯಾವ್ದನ ಕೆಲಸ ಕೊಡು ಅಂತ ಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ, ಎದ್ದೇಳ್ಬೇಕಾದ್ರೆ, ಒಂದೊಂದು ಊಟ ಮಾಡ್ಬೇಕಾದ್ರೆ, ನನ್ನ ಹೆಂಡತಿ ಉಪವಾಸದಳ ಅಥವಾ ತಂದೆ ತಾಯಿ ಉಪವಾಸದಳಬೇಕಾದ್ರೆ ಅವನಿಗೆ ಎಷ್ಟು ನೋವಾಗಿರುತ್ತೆ ಅಷ್ಟು ನೋವಾಗಿರುತ್ತೆ.
ಹ್ಮ್
ಅವ್ನು ಬೇಡದೇ ಇರೋ ರೀತಿಯಾಗ ನೀವು ಬೇಡ್ತೀರಾ?
ಹ್ಮ್ ಹ್ಮ್
ಯೋಚನೆ ಮಾಡಿ. ಹಂಗಾರೆ ಅವನ ಮೇಲೆ ಕರುಣೆ ಬಂದೈತಾ?
ಓಕೆ.
ಹಂಗಾರೆ ಕರುಣೆ ಇಲ್ವಾ ದೇವ್ರಿಗೆ? ಅವನು ಅನ್ಕೊಂಡ್ ಕುತ್ಕೊಂಡ್ಬಿಟ್ಟಿರ್ತಾನೆ ನನಗೆ ಇದೇ ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ಕೆಲಸ ಸಿಕ್ಕಿಲ್ಲ, ಅದಕ್ಕಿಂತ ಸ್ವಲ್ಪ ಕೆಳಗಿಳಿದ್ ಬಾ, ಖಂಡಿತವಾಗ್ಲೂ ನಿನ್ ಕೆಲಸ ಮಾಡ್ಬೋದು, ಒಂದು ತೂಟ ರಾಮ ಗಂಜಿ ಸಿಗುತ್ತೆ.
ಹ್ಮ್
ನನಗೆ ಇದೇ ಬೇಕು ಅಂತ ಕುತ್ಕೊಂಡಿರ್ತಾನೆ, ಅದಕ್ಕೆ ದೇವ್ರ ಹತ್ರ ಹೋಗಿದ್ದೀನಿ ಅಂತ ಹೇಳ್ತಾನೆ, ಅದಕ್ಕೆ ಯಾವ್ದೋ ಒಂದು ಕೆಲಸ ಸಿಕ್ಬಿಟ್ಟು ನನಗೆ ದೇವ್ರು ಕೊಟ್ಬಿಟ್ರು ಅಂತ ಹೇಳ್ತಾನೆ, ಅದಕ್ಕೂ ಕಮಿಷನ್ ಕೊಟ್ಬಿಡ್ತಾನೆ.
ಹ್ಮ್
ಕೆಳಗಿಳಿದು ಬನ್ನಿ, ದಯವಿಟ್ಟು ಹೇಳ್ತೀನಿ, ಎಲ್ಲ ಪ್ರಪಂಚಕ್ಕೆ ಜನಗಳಿಗೆ, ಈ ಯೂತ್ಗಳಿಗೆ ಹೇಳ್ತೀನಿ, ಕೆಳಗಿಳಿದು ಬರ್ಬೇಕು. ಕೆಳಗಿಳಿದು ಬರ್ಬೇಕಂದ್ರೆ ನಿನ್ ಅಂಡರ್ ಡೆತ್ ಬೇಡ, ಅಟ್ಲೀಸ್ಟ್ ನನ್ ನಾನು ಏನು ಅನ್ನೋದು ಬಿಟ್ಬಿಟ್ಟು ನನಗೆ ಕೆಲಸ ಬೇಕಪ್ಪ, ಯಾವ್ದನ್ನ ಕೆಲಸ ಬೇಕು, ನನಗೆ ನಂಬ್ಕೊಂಡಿರೋಂಥ ಹೆಂಡತಿ ಮಕ್ಳಿದ್ದಾರೆ, ತಾಯಿ ತಂದೆ ಇದ್ದಾರೆ, ನನಗೆ ಆದಂಥ ಸಮಾಜ ಐತೆ ಅಂತ ಬಿಟ್ಟು ಕೆಲಸ ಮಾಡೋದಕ್ಕೆ ಗ್ಯಾರಂಟಿ. ಅದಕ್ಕೆ ದೇವ್ರು ಬೇಕಿಲ್ಲ ಸರ್, ದೇವ್ರು ಆ ವಿಚಾರಕ್ಕೆ ದೇವ್ರು ಬೇಕಾಗಿಲ್ಲ.
ಹ್ಮ್
ನಿನ್ ಕೆಲಸ ತಾನೆ, ನಾಲ್ಕು ಜನ ಹತ್ರ ಹುಡುಕು, ಸಿಕ್ಕೇ ಸಿಗುತ್ತೆ. ಯಾವ ಕೆಲಸ ಅಂದ್ರೆ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಡ್ರೈವರ್ ಕೆಲಸ ಮಾಡಿ ಬದುಕ್ತಾರೆ, ಈ ಕೆಲಸ ಮಾಡಿ ಬದುಕ್ತಾರೆ.
ಅವರಿಗೆಲ್ಲ ದೇವರ ಬಂದು ಕೈ ಕೆಲಸ ಕೊಟ್ರು.
ಹ್ಮ್.
ಯಾರು ಯಾರು ಕೊಟ್ರು ಕೆಲಸ? ದೇವರ ಬಂದು ಬರಪ್ಪ ಅಂತ ಕೈ ಹಿಡ್ಕೊಂಡು ಕರ್ಕೊಂಬಂದು ನೀನ್ ಡ್ರೈವರ್ ಆಗು, ಬರಪ್ಪ ನೀನ್ ಸಾಫ್ಟ್ವೇರ್ ಆಗು ಅಂತ ಕೈ ಹಿಡ್ಕೊಂಡು ಕರ್ಕೊಂಬಂದ್ರ. ಅವ್ನು ಪ್ರಯತ್ನ ಮಾಡ್ದ ಸರ್, ರಾತ್ರಿ ಹಗಲು ಕಷ್ಟಪಟ್ಟು ಓದ, ಮಿತ್ತದ ಉಪವಾಸ ಇದ್ದೆಲ್ಲ ಓದ, ಕಣ್ಣಿಗೆ ಎಣ್ಣೆ ಹಾಕೊಂಡು ನೀರು ಓದ್ದ, ಓದಿ ಬೆಂಗಳೂರಿಗೆ ಬಂದು ಅಲ್ಲಿ ಇದನ್ನು ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಆಮೇಲೆ ಪಾಡು ಪಟ್ಟಿದ್ದಕ್ಕೆ ಸಿಕ್ಕಿದ್ದು ಸರ್.
ಓಕೆ. ಹ್ಮ್.
ನಾ ಉದಾಹರಣೆಗೆ ಒಂದು ಹೇಳ್ತೀನಿ, ನೀವು ಭಾಳ ಕಷ್ಟಪಟ್ಟು ಭಾರಿ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿ ಒಂದು ಒಂದು ಅಧಿಕಾರಕ್ಕೆ ಹೋಗ್ಬಿಟ್ಟಿರ್ತಾರ.
ಹ್ಮ್. ಹ್ಮ್.
ಏನ್ ಬಿಟ್ಟಾಕ ಭಾರಿ ಏನ್ ಸೇಮೆಗೆ ಕಡ್ದು ಕಟ್ಟಾಕಿದಿ ಅಂತಂದ್ರೆ ಹೆಂಗಿರುತ್ತೆ ನಿಮಗೆ?
ಹ್ಮ್.
ಲೇ ನನಗೆ ಗೊತ್ತು ಕಣೋ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ, ಹ್ಞೂ ಒಂದು ಉಪವಾಸ ಇದ್ದು ಬಸ್ ಸ್ಟ್ಯಾಂಡ್ನಾಗ ಫುಟ್ಪಾತ್ನಾಗ ಮಕ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡಿದೀನಿ ಕಣೋ ಅಂತ ಅವಾಗ ಮೀಸೆ ತಿರುವಾಗ ಬರ್ತತೆ.
ಹ್ಮ್.
ಅವಾಗ ನನಗೆ ದೇವ್ರು ಕೊಟ್ರು ಅಂತ ಹೇಳ್ಕೊಳಕ್ ಬರಲ್ಲ ನಿಮಗೆ.
ಹ್ಮ್.
ಹೇಳ್ತೀರ ಅವಾಗ ನನಗೆ ದೇವ್ರು ಕೊಟ್ರು ಅಂತ ಹೇಳ್ತೀರ ನಿಮಗೆ? ಮೀಸೆ ತಿರುಗ್ತೀರ ನನಗೆ ನನ್ ನಾನ್ ಕಷ್ಟಪಟ್ಟಿದ್ ಕಣೋ, ರಾತ್ರಿಗಳೆಲ್ಲ ಕಷ್ಟಪಟ್ಟು ಇದು ಮಾಡಿದ್ದು ಅಂತ ಅವಾಗ ಮಾತ್ರ ಮೀಸೆ ತಿರುಗಕ್ ಬರುತ್ತೆ. ಅದೇ ಸೋತಾಗ ನನಗೆ ದೇವ್ರ ಕೈ ಕಣ್ ಕೊಟ್ಬಿಟ್ಟು ನನಗೆ ದೇವ್ರಿಗೆ ಕಣ್ಣಿಲ್ಲ, ಕುಲ್ಡ ಕಣ್ಣು, ಕರುಣೆ ಇಲ್ಲ ಅಂತ ಬೈಯಕ್ ಬರುತ್ತೆ.
ಹ್ಮ್.
ಇದೆಲ್ಲದನ್ನು ಲಾಜಿಕ್ ಆಗಿ ಯೋಚನೆ ಮಾಡಿದಾಗ್ಲೇನೆ ಗೊತ್ತಾಗತ್ತೆ
ನಾನ್ ಕೆಲವೊಬ್ರು ನೋಡಿದೀನಿ, ಈಗ ಚೆನ್ನಾಗಿ ಆಸ್ತಿ ಮಾಡಿರೋರು, ಈಗ ಒಂದ್ ಲೆವೆಲ್ ಅಲ್ಲಿ ಬದುಕ್ತಾ ಇರೋರು, ಅವ್ರು ಹೇಳಿದ್ದು ಸ್ವಲ್ಪ ಕಷ್ಟಪಟ್ಟಿದ್ದೀನಿ, ದೇವ್ರು ಜಾಸ್ತಿ ಕೊಟ್ಟಿದ್ದಾನೆ ಅಂತ ಹೇಳಿರೋರು ಇದ್ದಾರೆ.
ಸರ್.
ಆಯ್ತಾ?
ಸರಿ ಆಯ್ತು, ಆಯ್ತು ಸರ್, ಒಂದು ಕಂಟ್ರಿ ಇದೆ ಸರ್, ದೇವರೇ ಇಲ್ಲ ಅನ್ನೋ ಒಂದು ಕಂಟ್ರಿ ಇದೆ.
ಕೆಲವರು ವಾಪಸ್ ಬೈದಿರೋರು ಇದ್ದಾರೆ.
ಆ ಕಂಟ್ರಿನಲ್ಲಿ ದೇವರೇ ಇಲ್ಲ ಅಲ್ಲಿ.
ಓಕೆ.
ಅವ್ರು ಲಾಜಿಕ್ ಆಗಿ ಬದುಕ್ತಾ ಇದಾರಲ್ಲ, ಚೆನ್ನಾಗಿದಾರೋ ಬಿಟ್ಟಿಲ್ಲ, ಬದುಕ್ತಾ ಇದಾರಲ್ಲ, ಹೆಂಗೋ ಒಂದ್ ಇದ್ರಲ್ಲಿ ಬದುಕ್ತಾ ಇದಾರಲ್ಲ, ದೇವರೇ ಇಲ್ಲ ಅವರಿಗೆ ಸರ್.
ಹೆಂಗೋ ಬದುಕ ಹೆಂಗೋ ಬದುಕೋದು ಬೇರೆ.
ಹೆಂಗೋ ಅಲ್ಲ, ಹೆಂಗೋ ಅಲ್ಲ, ಹೆಂಗೋ ಅಲ್ಲ, ಚೆನ್ನಾಗೇ ಬದುಕ್ತಾ ಇದಾರೆ.
ಓಕೆ.
ಯಾರು ಚೆನ್ನಾಗಿ ಹೋಗ್ ಹೋಗ್ ನೋಡಿ, ಚೆನ್ನಾಗಿ ಆರಾಮಾಗಿದ್ದಾರೆ. ಎಂತ ಒಂದು ನಮಗಿನ್ನ ಉನ್ನತವಾದಂತದ್ರಲ್ಲೇ ಇದಾರೆ ಹೇಳ್ಬೇಕು ಅಂತಂದ್ರೆ ಹೋಗಿ ನೋಡಿ ಕಂಟ್ರಿ, ದೇವ್ರು ಇಲ್ದಿರೋಂಥ ಕಂಟ್ರಿ ನೆಟ್ಟಲ್ಲಿ ಹುಡುಕಿ ಸಿಗುತ್ತೆ.
ಯಾವ ಕಂಟ್ರಿ?
ನಾನೇ ಕೇಳ್ಬೇಕು,
<laughs> ಓಕೆ.
ದೇವ್ರಿಲ್ಲ ಅಂತಂದ್ರೆ ಇರೋದಲ್ಲಿ.
ಹಾ.
ದೇವ್ರು ಇದಾರೆ ಅಂತಂದ್ರೆ ಶೂಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ.
ಹಾ.
ದೇವರೇ ಇಲ್ಲ ಅಂತ ಹೇಳಿದ್ರೆ ಆ ಕಂಟ್ರಿನಲ್ಲಿ ಆರಾಮಾಗಿದ್ದಾರೆ. ಎಂತ ಒಂದು ಲಕ್ಸುರಿ ಆಗಿದ್ದಾರೆ ಗೊತ್ತಾ? ಅಲ್ಲಿರುವಂತ ಕಾರ್ಗಳನ್ನೆಲ್ಲ ನಾವು ಇಂಪ್ರೂವ್ ಮಾಡ್ಕೊಂತೀವಿ ಅಂತ ಎಂತ ಒಂದು ಹೈಜೆನಿಕ್ ಮೂರ್ ಗೊತ್ತಾ ಅದು ಕಂಟ್ರಿ ಇದೆ, ಕಂಟ್ರಿ ಇದೆ, ಹುಡುಕಿ ಸಿಗುತ್ತೆ.
ಗೊತ್ತಿಲ್ಲ, ನೋಡೋಣ, ಚೆಕ್ ಮಾಡ್ತೀನಿ, ನನಗ್ ಗೊತ್ತಿರೋಂಗಿಲ್ಲ.
ಹಂಗೆ ಅಂದ್ರೆ ಇದೆ ಇಲ್ಲ ಅಂತ ಹೇಳ್ತಾರೆ. ದೇವ್ರು ಬೇಕು, ಯಾವ್ದಕ್ ಬೇಕು ಅಂತ ಗೊತ್ತಿಲ್ಲ ಇವನಿಗೆ. ಕರ್ಕೊಂಬಂದು ಸಿ ಎಂ ನ ಕರ್ಕೊಂಬಂದ್ಬಿಟ್ಟು ಕಸ ಹೊಡಿಯಕ್ ಹಚ್ತೀನಿ ಅಂತ ಹೇಳ್ತಾನೆ ಇವನು.
ಹ್ಮ್.
ನ್ಯಾಯನ ಇದು?
ಓಕೆ, ನೀವ್ ಹೇಳೋದು ದೇವರ ಹತ್ರ ಹೋಗಿ ಸಣ್ಣ ಪುಟ್ಟ ಬೇಡಿಕೆ ಇಟ್ಟು ಸುಮ್ನೆ ದೇವ್ರ ವ್ಯಾಲ್ಯೂ ಕಡಿಮೆ ಮಾಡ್ತಾ ಇದ್ದೀರ.
ಕಡಿಮೆ ಮಾಡಬೇಡಿ, ನಿಮ್ ವ್ಯಾಲ್ಯೂನು ಕಡಿಮೆ ಆಗ್ಬೇಡಿ.
ಓಕೆ.
ದೇವ್ರನಾದಂಥದ್ದು ಸುಮ್ಮನೆ ಕುರುಡತನವಾಗಿ ಉನ್ನತ ಅಂತ ತಿಳ್ಕೊಬೇಡಿ, ಕುರುಡತನವಾಗಿ ದೇವ್ರು ಅಂದ್ರೆ ಹಿಂಗೆ ಅಂತ ತಿಳ್ಕೊಬೇಡಿ. ವಿಚಾರ ತಿಳ್ಕೊಂಡು ಇಷ್ಟು ದೊಡ್ಡವರಾ ಅಂತ ವಿಚಾರವಾಗಿ ಹೋದ್ರೆ ಒರಿಜಿನಲ್ ಜಿನೈನಾಗ ದೇವ್ರು ಅಂದ್ರೆ ಅಂತ ಗೊತ್ತಾಗತ್ತೆ.
ಹ್ಮ್.
ನಾವ್ ಅನ್ಕೊಂಡಿದ್ವಿ ಕುರುಡತನವಾಗಿ ದೇವ್ರು ದೊಡ್ಡವರು, ಎಷ್ಟು ದೊಡ್ಡವರು ಎಷ್ಟು ದೊಡ್ಡವರು ಅಂದ್ರೆ ಈಗ ಉದಾಹರಣೆಗೆ ಹಳ್ಳಿಯವನು ಇರ್ತಾನೆ, ಬೆಂಗಳೂರು ಅಂತಂದ್ರೆ ಎಷ್ಟು ದೊಡ್ಡದು ಅಂದ್ರೆ ಏ ಭಾರಿ ದೊಡ್ಡದು ಅಂತ ಹೇಳ್ತಾನೆ.
ಹ್ಮ್.
ಎಷ್ಟು ದೊಡ್ಡದು ಅಂದ್ರೆ ಅವನಿಗೊಂದು ಕಲ್ಪನೆ ಇರ್ತತೆ, ದುರ್ಗನ ಒಂದ್ಸರಿ ನೋಡ್ಬಿಟ್ಟಿರ್ತಾನೆ, ದುರ್ಗಕ್ಕಿಂತ ಒಂದ್ ಎರಡು ಡಬ್ಬಲ್ ಇರ್ಬೋದು ಅಷ್ಟೇ ಅನ್ಕೊಂಡ್ ಹಂಗೆ ಇರ್ತಾನೆ ಅವ್ನ ಕಲ್ಪನೆ ಹಂಗೆ ಇರುತ್ತೆ. ಅದಾ ದುರ್ಗ ಅಂದ್ರೆ ಬೆಂಗಳೂರು ಅಂದ್ರೆ, ಅದಾ ಬೆಂಗಳೂರು ಅಂದ್ರೆ ಯೋಚನೆ ಮಾಡಿ.
ಹ್ಮ್.
ಹಂಗೆ ಇವ್ನು ದೇವ್ರು ಅಂದ್ರೆ ಏನ್ ಅನ್ಕೊಂಡ್ಬಿಟ್ರೆ ಇವನ್ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿರ್ತಾನೆ, ಏನ್ ದೊಡ್ಡದು ಆಕಾಶದಿಂದ ಭೂಮಿಗೆ ಏನೋ ಅನ್ಕೊಂಡ್ಬಿಟ್ಟಿದ್ದಾನೆ. ಅದು ಅದು ಅಲ್ವೇ ಅಲ್ಲ, ಅದು ಆಕಾಶದಿಂದ ಭೂಮಿಗೋ ಭೂಮಿಯಿಂದ ಆಕಾಶಕ್ಕಲ್ಲ ಅದು.
ಹ್ಮ್.
ದೇವ್ರಂದ್ರೆ ಏನಂತ ತಿಳ್ಕೊಳ್ಳಿ ಫಸ್ಟ್.
ಅವಾಗ ನಿಜವಾದ ಪ್ರೀತಿ ಬರುತ್ತೆ ಸರ್. ನನಗೆ ಸೆಕ್ಷುಯಲ್ ಮೇಲೆ ಇಷ್ಟನೇ ಇಲ್ಲ.
ಹ್ಮ್.
ಇಷ್ಟಪಡು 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 ಅಂದ್ರೆ ಅವ್ನಿಗೆ ಏನ್ ಬರುತ್ತೆ ಅವನಿಗೆ? ಚಿಕ್ಕ ಹುಡುಗ, ಅವನಿಗೆ ಸೆಕ್ಷುಯಲ್ ಬಗ್ಗೆ ಆಸೆ ಪಡು ಆಸೆ ಪಡು, ಏ ಹೆಂಗಿರುತ್ತೆ ಗೊತ್ತಾ, ಹಂಗಿರುತ್ತೆ ಗೊತ್ತಾ ಅಂತ ಏ ಇಷ್ಟಪಟ್ರೆ ಅವನು ಹೌದಾ ಹಂಗಿರುತ್ತೆ ಹಂಗಿರುತ್ತೆ ಅಂತ ಅವನಿಗೆ ಸೆಕ್ಷುಯಲೇ ಇದಾಗಿಲ್ಲ, ಅವನಿಗೆ ಕ್ರಿಯೇಟ್ ಆಗಿಲ್ಲ. ಅವ್ನಿಗೆ ಹೇಳು ಅಂದ್ರೆ ಪಾಪ ಅವ್ನಿಗೆ ಎಷ್ಟು ಕಲ್ಪನೆ ಮಾಡ್ಕೊಂತ ಅವನು, ಓ ಭಾರಿ ಭಾರಿ ಸುಖ ಇರ್ಬೋದು ಅಂತ ಅನ್ಕೊಂಡಿರ್ತಾನೆ. ಅವ್ನು ಅನ್ಕೊಂಡಿರೋದು ನಿಜನಾ?
ಹ್ಮ್.
ಅದೇ ಅವ್ನ ಮೆಚುರಿಟಿ ಬಂದಾಗ, ವಯಸ್ಸು ಬಂದಾಗ ಅದ್ ನಿಜವಾಗಿ ಹೋಗಿ ಅನುಭವಿಸ್ತಾನ, ಅದು ಹೆಂಗಿರುತ್ತೆ.
ಹ್ಮ್.
ಹಂಗೆ ಈ ರೀತಿಯಾಗಿ ಕಲ್ಪನೆ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ, ಅವನಿಗೆ ತುಂಬು, ಫೀಡ್ ಮಾಡು, ಏನ್ ತುಂಬಬೇಕೋ ತುಂಬು.
ಹ್ಮ್.
ನಿಜವಾದಂತ ಒಂದು ವಯಸ್ಸಿಗೆ ತಂದ್ಬನ್ನಿ, ತಗೊಂಬನ್ನಿ, ಆವಾಗ ನಿಜವಾದ ಅನುಭವಿಸ್ತಾನೆ.
ಹ್ಮ್. ಹ್ಮ್.
ಅದ್ ಬಿಟ್ಬಿಟ್ಟು ನಾವಿನ್ನ ದೇವ್ರಂದ್ರೆ ಏನಂತಂದ್ರೆ ಈ ಚಿಕ್ಕ ಮಗು ಇದ್ದಾಗ ತುಂಬ್ತೀವಲ್ಲ ಹಂಗ್ ತುಂಬಿಡಿದೀವಿ. ದೇವ್ರಂದ್ರೆ ಗೊಗ್ಗ, ದೇವ್ರಂದ್ರೆ ಹಿಂಗೆ, ದೇವ್ರಂದ್ರೆ ಹಂಗೆ, ದೇವ್ರು ಈ ರೀತಿ ನಮ್ ಕಷ್ಟಗಳಿಗೆ ಇದ್ ಮಾಡ್ತಾರೆ, ಇದನ್ ಕೊಡ್ತಾರೆ, ಅದು ಕೊಡ್ತಾರೆ ಅಂತ ಹೇಳ್ಬಿಟ್ಟು.